ಎಲ್ಲರಿಗೂ ನಮಸ್ಕಾರ.
ಇಪ್ಪತ್ತೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಗುರುವಾರ.
ನಮ್ಮ Mohan Crazy Kannada ಚಾನಲಲ್ಲಿ ರೈತರಿಗೋಸ್ಕರ ಚೆನ್ನೈ ಕೊಯಂಬೇಡು ಮಾರ್ಕೆಟ್ನ ರೇಟ್ಸು ದಿನವೂ ಅಪ್ಡೇಟ್ ಆಗುತ್ತೆ. ನಿಮಗೆ ಡೈಲಿ ನೋಟಿಫಿಕೇಶನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನಲ್ಲಾದರೆ ಇಟ್ಕೊಳ್ಳಿ. ಇನ್ನು ಈ ವಿಡಿಯೋಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ. ಡೈಲಿ ಮಾರ್ಕೆಟ್ ವಿಡಿಯೋಸ್ ಆದರೆ ನಮ್ಮ ಚಾನಲಲ್ಲಿ ಬರುತ್ತೆ. ಇನ್ನು ಹೋಗಿ ಇವತ್ತಿನ ತರಕಾರಿ ರೇಟ್ಗಳನ್ನು ನೋಡಿಬಿಡೋಣ, ಬನ್ನಿ ಹೋಗೋಣ.
ಗೆಣಸುಗಡ್ಡೆ ಒಂದು ಕೆ ಜಿ ಹದಿನೆಂಟರಿಂದ ಇಪ್ಪತ್ತು ರೂಪಾಯಿ. ಸ್ವೀಟ್ ಕಾರ್ನ್ ಎಂಟರಿಂದ ಹತ್ತು ರೂಪಾಯಿ ಟಾಪ್ ರೇಟು. ಸೌತೆಕಾಯಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ. ಪೆನ್ಸಿಲ್ ಬೀನ್ಸ್ ಮೂವತ್ತರಿಂದ ಮೂವತ್ತೈದು ರೂಪಾಯಿ. ವೈಟ್ ಬೀನ್ಸ್ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ. ಉಜಾಲ ಬದನೆಕಾಯಿ ಹತ್ತರಿಂದ ಹದಿನೈದು ರೂಪಾಯಿ. ಪನ್ನೀರ್ ಹಾಗಲಕಾಯಿ ಹತ್ತು ಕೆ ಜಿ ಬ್ಯಾಗು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ. ಅವರೆಕಾಯಿ ಹದಿನೈದರಿಂದ ಇಪ್ಪತ್ತೈದು ರೂಪಾಯಿ. ಬೀಟ್ರೋಟ್ ಹತ್ತರಿಂದ ಹದಿನೈದು ರೂಪಾಯಿ. ಹಾಗಲಕಾಯಿ ಹದಿನೈದರಿಂದ ಇಪ್ಪತ್ತೈದು ರೂಪಾಯಿ. ಬಾಟಲ್ ಬದನೆಕಾಯಿ ಹತ್ತರಿಂದ ಇಪ್ಪತ್ತು ರೂಪಾಯಿ. ಬದನೆಕಾಯಿ ಹತ್ತರಿಂದ ಹನ್ನೆರಡು ರೂಪಾಯಿ. ಕೋಸು ಕ್ಯಾಬೇಜ್ ಆರರಿಂದ ಹತ್ತು ರೂಪಾಯಿ. ಕ್ಯಾಪ್ಸಿಕಮ್ ಹತ್ತರಿಂದ ಇಪ್ಪತ್ತೈದು ರೂಪಾಯಿ. ಕ್ಯಾರೆಟ್ ಹದಿನೈದರಿಂದ ಮೂವತ್ತೈದು ರೂಪಾಯಿ. ಕ್ಯಾಲಿಫ್ಲವರ್ ಹೂಕೋಸು ಎಂಟರಿಂದ ಹತ್ತು ರೂಪಾಯಿ ಒಂದು ಹೂವು. ಚೌಚೌ ಬದನೆಕಾಯಿ ಆರರಿಂದ ಹತ್ತು ರೂಪಾಯಿ ಒಂದು ಕೆ ಜಿ. ಚುಕ್ಕಿಡಿಕಾಯಿ ಹದಿನೈದರಿಂದ ಇಪ್ಪತ್ತೈದು ರೂಪಾಯಿ. ತೆಂಗಿನಕಾಯಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ. ನುಗ್ಗೆಕಾಯಿ ನಲ್ವತ್ತರಿಂದ ಎಂಬತ್ತು ರೂಪಾಯಿ. ಶುಂಠಿ ನಲ್ವತ್ತರಿಂದ ಎಪ್ಪತ್ತು ರೂಪಾಯಿ. ಮೆಣಸಿನಕಾಯಿ ಹತ್ತರಿಂದ ಇಪ್ಪತ್ತೈದು ರೂಪಾಯಿ. ಬೆಂಡೆಕಾಯಿ ಇಪ್ಪತ್ತರಿಂದ ನಲ್ವತ್ತು ರೂಪಾಯಿ. ನೌಕೋಲ್ ಎಂಟರಿಂದ ಹದಿನೈದು ರೂಪಾಯಿ. ದೊಡ್ಡ ಈರುಳ್ಳಿ ಇಪ್ಪತ್ತರಿಂದ ಮೂವತ್ತ್ನಾಲ್ಕು ರೂಪಾಯಿ. ಸಣ್ಣ ಈರುಳ್ಳಿ ಮೂವತ್ತರಿಂದ ನಲ್ವತ್ತು ರೂಪಾಯಿ. ಹೀರೆಕಾಯಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ. ಆಲೂಗಡ್ಡೆ ಹದಿನೈದರಿಂದ ಇಪ್ಪತ್ತೆರಡು ರೂಪಾಯಿ. ಮುಲ್ಲಂಗಿ ಆರರಿಂದ ಹತ್ತು ರೂಪಾಯಿ. ಪಡವಲಕಾಯಿ ಹತ್ತರಿಂದ ಇಪ್ಪತ್ತು ರೂಪಾಯಿ. ಸೋರೆಕಾಯಿ ಹದಿನೈದರಿಂದ ಇಪ್ಪತ್ತೈದು ರೂಪಾಯಿ. ಟೊಮೆಟೊ ಬಂದು ಹನ್ನೆರಡರಿಂದ ಸ್ಟಾರ್ಟ್ ಆಗಿ ಟಾಪ್ ರೇಟು ಇಪ್ಪತ್ತ್ನಾಲ್ಕು ರೂಪಾಯಿ ಒಂದು ಕೆ ಜಿ ಟೊಮೊಟೊ.
ಇದು ಇವತ್ತಿನ ಸ್ಟಾರ್ಟಿಂಗ್ ಪ್ರೈಸಿಂದ ಟಾಪ್ ರೇಟ್ವರೆಗೂ ಇರುವ ದರಗಳು. ನಿಮಗೆ ಇಂಥ ಇನ್ಫಾರ್ಮೇಷನ್ ಡೈಲಿ ಅಪ್ಡೇಟ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಆನಲ್ಲಿ ಇಟ್ಕೊಳ್ಳಿ. ನಮ್ಮ ರೈತರಿಗೋಸ್ಕರನೇ ಇದು ಈ ವಿಡಿಯೋಸ್ ಆದರೆ ಮಾಡ್ತಾಯಿದ್ದೀನಿ. ಇನ್ನು thank you for watching. Jai Hind.